ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಯಾರಿಗೆ ತಾನೇ ಹಣದ ಸಮಸ್ಯೆ ಎದುರಿಸಲು ಇಷ್ಟವಾಗುತ್ತೆ ಅಲ್ಲವೇ? ಪ್ರತಿಯೊಬ್ಬರೂ ತಾವು ಧನ, ಸಂಪತ್ತು, ಸಮೃದ್ಧಿಯಲ್ಲಿ ಇರಬೇಕು ಎನ್ನೋ ಆಸೆ ಇರುತ್ತೆ. ನಮ್ಮ ಜೀವನದಲ್ಲಿ ಹಣದ ಸಮಸ್ಯೆ ಇರಬಾರ್ದು ಎನ್ನುವ ಬಯಕೆ ಇದ್ದೇ ಇರುತ್ತೆ. ಆದ್ದರಿಂದ ನಾವು ಸಾಕಷ್ಟು ಶ್ರಮವನ್ನು ಕೂಡ ಪಡ್ತೇವೆ. ಹಾಗಾಗಿ ಮನೆಯಲ್ಲಿ ಕೂಡ ಕೆಲವೊಂದು ಬದಲಾವಣೆಗಳನ್ನು ಮಾಡಿಕೊಳ್ಳುವುದರ ಮೂಲಕ ನಾವು ಅದೃಷ್ಟವನ್ನು ಬರಮಾಡಿಕೊಳ್ಳಬಹುದು. ಮನೆಯಲ್ಲಿ ಈ ಕೆಲವೊಂದು ವಸ್ತುಗಳು ಇರಿಸೋದ್ರಿಂದ ಕೂಡ ಹಣಕ್ಕೆ ಸಂಬಂಧಿಸಿದಂತೆ ಸಮಸ್ಯೆ ಪರಿಹಾರವಾಗಿ ಅದೃಷ್ಟ ನಿಮ್ಮ ಜೀವನದ ಉದ್ದಕ್ಕೂ ಇರುತ್ತೆ. ಯಾರೆಲ್ಲ ಇನ್ನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಮೊದಲನೆಯದಾಗಿ ಶ್ರೀಯಂತ್ರ. ಮನೆಯಲ್ಲಿ ನಾವು ಶ್ರೀಯಂತ್ರ ಇಟ್ಟುಕೊಳ್ಳೋದ್ರಿಂದ ಹಣದ ಸಮಸ್ಯೆ ಕಾಡುವುದಿಲ್ಲ. ಇದು ಅತ್ಯಂತ ಶಕ್ತಿಶಾಲಿ ಯಂತ್ರ. ಈ ಯಂತ್ರದ ಮೇಲೆ ಲಕ್ಷ್ಮೀ ದೇವಿಯ ಅನುಗ್ರಹ ಸಾಕಷ್ಟು ಇರುತ್ತೆ. ಹಾಗಾಗಿ ಶ್ರೀಯಂತ್ರವನ್ನು ಮನೆಯಲ್ಲಿ ಇಟ್ಕೊಳ್ಳೋದು ತುಂಬಾ ಲಾಭದಾಯಕ. ಹಾಗೆಯೇ ತುಳಸಿ ಗಿಡ ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀ ದೇವಿಯ ರೂಪ, ದೈವಿಕ ಶಕ್ತಿ ಹೊಂದಿರುವಂತಹ ಗಿಡ. ಇದರ ಸೇವೆ ಮಾಡಿದರೆ ಧನ ಧಾನ್ಯ ವೃದ್ಧಿಯಾಗುತ್ತೆ. ಮೂರನೆಯದಾಗಿ ದಕ್ಷಿಣಾವರ್ತಿ ಶಂಖ. ತುಂಬ ವಿರಳವಾದಂತಹ ಶಂಕು, ಆದರೆ ಅತ್ಯಂತ ಪರಿಣಾಮಕಾರಿಯಾಗಿ ಇರುವಂತಹ ಒಂದು ಶಕ್ತಿಯುತವಾದಂತಹ ಒಂದು ಶಂಕು. ಯಾರ ಮನೆಯಲ್ಲಿ ಈ ಒಂದು ದಕ್ಷಿಣಾಮೂರ್ತಿ ಶಂಖ ಇರುತ್ತದೆಯೋ ಅಲ್ಲಿ ಧನಾತ್ಮಕ ಶಕ್ತಿ ನೆಲೆಯಾಗಿರುತ್ತೆ. ನಕಾರಾತ್ಮಕ ಶಕ್ತಿ ಹತ್ತಿರವೂ ಕೂಡ ಸುಳಿಯೋದಿಲ್ಲ. ಈ ದಕ್ಷಿಣಾವರ್ತಿ ಶಂಖ ವಿಷ್ಣು ಮತ್ತು ಶಿವನಿಗೆ ಅತ್ಯಂತ ಪ್ರಿಯವಾದಂತಹ ವಸ್ತು. ಹಾಗಾಗಿ ದಕ್ಷಿಣಾವರ್ತಿ ಶಂಖವನ್ನು ಮನೆಯಲ್ಲಿ ಇರಿಸುವುದು ತುಂಬಾ ಶುಭ. ಕಮಲದ ಹೂವಿನ ಬೀಜ. ಈ ಕಮಲದ ಹೂವಿನ ಬೀಜ ಮನೆಯಲ್ಲಿ ಇಟ್ಟುಕೊಳ್ಳೋದ್ರಿಂದ ಮನೆಯ ಸದಸ್ಯರ ದುರಾದೃಷ್ಟ ಕಳೆದು ಅದೃಷ್ಟದ ಬಾಗಿಲು ತೆರೆಯುತ್ತೆ, ನಿಮ್ಮ ಇಷ್ಟಾರ್ಥ ಪೂರ್ತಿ ಮಾಡುತ್ತೆ. ಹಾಗಾಗಿ ಕಮಲದ ಹೂವಿನ ಮೇಲೆ ಈ ಲಕ್ಷ್ಮೀ ದೇವಿ ಸ್ಥಿರವಾಗಿರ್ತಾಳೆ. ಸೊ ಈ ಕಮಲದ ಹೂವಿನ ಬೀಜವನ್ನು ಮನೆಯಲ್ಲಿ ಇಡುವುದು ತುಂಬಾ ಶುಭ. ಹಾಗೆಯೇ ಗೋಮತಿ ಚಕ್ರ, ಇದು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರಿಯವಾದಂತಹ ವಸ್ತುಗಳಲ್ಲಿ ಒಂದಾಗಿದೆ. ಇದರಲ್ಲಿ ಲಕ್ಷ್ಮೀ ದೇವಿಯ ಆಶೀರ್ವಾದ ಸಾಕಷ್ಟು ಇರುತ್ತದೆ. ಶುಕ್ರವಾರ ನೀವು ಹನ್ನೊಂದು ಹಳದಿ ಬಣ್ಣದ ಗೋಮತಿ ಚಕ್ರ ತೆಗೆದುಕೊಂಡು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಪೂಜೆಯನ್ನು ಮಾಡಿ ಹಣ ಇಡುವಂಥ ಸ್ಥಳದಲ್ಲಿ ಇರಿಸಿದರೆ ನಿಮಗೆ ಧನ ಅನ್ನೋದು ಅಭಿವೃದ್ಧಿಯಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಸ್ತುಗಳನ್ನು ಮನೆಯಲ್ಲಿ ಇಡೋದ್ರಿಂದ ನಿಮಗೆ ಅದೃಷ್ಟದ ಬಾಗಿಲು ತೆರೆಯುತ್ತೆ. ಅದೃಷ್ಟ ಅನ್ನೋದು ನಿಮ್ಮ ಜೊತೆಯಲ್ಲಿ ಸದಾ ಇರ ಇರುತ್ತದೆ. ಹಾಗಾಗಿ ಈ ವಸ್ತುಗಳನ್ನು ಸಾಧ್ಯವಾದರೆ ಮನೆಯಲ್ಲಿ ತಂದಿರಿಸಿ ಪೂಜಿಸಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.